ಇವಾಗ ನೆಕ್ಸ್ಟ್ ಏನ್ ತಗೊಂಡೆ ಅಂತ ತೋರಿಸ್ತೀನಿ. ನೀವೇ ನಗ್ತಿರೋ ಆಶ್ಚರ್ಯ ಬೀಳ್ತಿರೋ ಗೊತ್ತಿಲ್ಲ. ಆ, ನಿಮ್ಮಲ್ಲೂ ಯಾರಾದ್ರೂ ಈ ತರ ನಂತರ ಇದೆ ಕಮೆಂಟ್. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ. ಆಕ್ಚುಲಿ ಆ ಏನಪ್ಪಾ ಸ್ಪೆಷಲ್ ಅಂದ್ರೆ ಇವತ್ತು ಏನ್ ಸ್ಪೆಷಲ್ ಇಲ್ಲ, ಬಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದೀನಿ. ಯಾಕೆ ಅಂತಂದ್ರೆ ಒಂದ್ ಇನ್ಸಿಡೆಂಟ್ ಆಯ್ತು ಬೆಳಗ್ಗೆ. ನಾನು ಸುಮಾರು ದೇವಸ್ಥಾನಕ್ಕೆ ಹೋಗಿನ ಎರಡ್ ತಿಂಗ್ಳು ಮೇಲಾಗಿತ್ತು, ಆಗಿದೆ, ಹೋಗಕ್ಕೆ ಮನ್ಸಾಗ್ತಿರ್ಲಿಲ್ಲ ಅಲ್ಲ. ಇವತ್ತು ಹೋಗ್ಬೇಕು. ರೀಸನ್ ಏನಪ್ಪಾ ಅಂತಂದ್ರೆ, ಬೆಳಗ್ಗೆ ಎದ್ಬಿಟ್ಟು ಅಡ್ಗೆ ಮನೆಗ್ ಬಂದೆ. ಆ ಫ್ರಿಡ್ಜ್ ಬಾಕ್ಲಿಂದ ಸ್ವಲ್ಪ ಮುಂದಕ್ಕೆ ನಿಂತ್ಕೊಂಡಿದ್ದೆ. ಕಾಲ್ ಹತ್ರ, ಬಲ್ಗಾಲ್ ಹತ್ರ ಏನೋ ಆ ಓಡಾಡ್ದಂಗ್ ಆಯ್ತಲ್ಲ ಅಂದ್ಬಿಟ್ಟು ಕಾಲ್ ಹೋದ್ ಒದ್ರುದೆ ನಾನು. ನೋಡಿದ್ರೆ ಗೋಡೆ ಮೇಲೆ ಹೋಗುತ್ತಲ್ಲ, ಆ ಹೆಸ್ರು ಹೇಳ್ಬಾರ್ದು ಅಂತಾರೆ ಅದನ್ನ, ಅದು ಬಲ್ಗಾಲು ಪಾದ ಇದೆಯಲ್ಲ ಅದನ್ನ ಟಚ್ ಮಾಡ್ಬಿಟ್ಟು ಆ ಸೈಡ್ ಹೋಯ್ತು. ಅದಕ್ಕೆ ನಾನು ಇಮಿಡಿಯೇಟ್ ಏನ್ ಮಾಡ್ದೆ, ನನ್ಗೊಬ್ರು ಆ ಗೊತ್ತಿದ್ರು, ನನ್ಗಿಂತ ದೊಡ್ಡವರು, ಮೀನ್ಸ್ ನಮ್ಮ ಅಮ್ಮನ ಏಜ್ ಅವರು, ಮೆಸೇಜ್ ಮಾಡ್ದೆ, ಅಮ್ಮ ಈ ತರ ಆಯ್ತು, ಟಚ್ ಮಾಡ್ತು ಪಾದನ, ಏನ್ ಮಾಡ್ಬೇಕು ಅಂತ ಅನ್ಬಿಟ್ಟು. ಅವ್ರು ಏನು ಆಗಲ್ಲ, ಆ ಮನೇಲಿ ದೀಪ ಹಚ್ಬಿಟ್ಟು ದೇವಸ್ಥಾನಕ್ ಹೋಗ್ಬಿಟ್ ಬಾ ಅಂತ ಹೇಳಿದ್ರು. ಆಕ್ಚುಲಿ ನನಗ್ ಗೊತ್ತಿತ್ತು, ಆ ತುಪ್ಪದ ದೀಪನೋ ಏನೋ ಹಚ್ಬಿಟ್ಟು ದೇವಸ್ಥಾನಕ್ ಹೋಗ್ ಬಂದ್ ಬರ್ಬೇಕು ಅಂದ್ಬಿಟ್ಟು. ಆಕ್ಚುಲಿ ಏನು ಅಂತಂದ್ರೆ ಏನು ಆಗಲ್ಲ, ಬಟ್ ಕೆಲವೊಂದು ಈ ತಲೆ ಮೇಲೆ ಬಿದ್ರೆ, ಒಂದು ಕಣ್ಣತ್ರ ಬಲ್ಗೈ ಆ ತರ ಎಲ್ಲ ಬಿದ್ರೆ ಒಂದೊಂದು ಅಂತ ಏನೇನೋ ಹೇಳ್ತಾರೆ, ಆ ಶಕುನ ಶಾಸ್ತ್ರ ಏನೇನೋ ಹೇಳ್ತಾರೆ ಬಿಡಿ. ಅದು ನನ್ನ ವಿಚಾರದಲ್ಲಿ ಒಂದ್ ಎರಡ್ ಸಲ ನಿಜ ಆಯ್ತು. ಅದಕ್ಕೆ ನನಗ್ ಗಾಬರಿ ಆಗೋಯ್ತು. ಇಮಿಡಿಯೇಟ್ ಅವ್ರಿಗೆ ಮೆಸೇಜ್ ಮಾಡ್ದೆ, ಏನು ಆಗಲ್ಲ ಬಿಡಮ್ಮ, ಬಲ್ಗಡೆ ಅಲ್ವಾ, ಆ ಪಾದ ಮುಟ್ಟಿದೆ ಅಲ್ವಾ ಆ ಅಂತ ಹೇಳಿದ್ರು. ಸೊ ಹಂಗಾಗಿ ಇವಾಗ ಆಲ್ಮೋಸ್ಟ್ ಹನ್ನೆರಡು ಕಾಲಾಗಿದೆ. ಇವಾಗ ಮಗಳನ್ನ ಸ್ಕೂಲ್ ಹತ್ರ ಕರ್ ಹೋಗಿ ಕರ್ಕೊಂಡು ಹಂಗೆ ಯಾವ್ದಾದ್ರು ನಿಯರ್ ಬೈ ದೇವಸ್ಥಾನ ತೆಗ್ದಿದೆ ಹೋಗ್ಬಿಟ್ ಬರೋಣ ಅಂತ ಅನ್ಕೊಂಡಿದೀನಿ. ಸೊ ಬನ್ನಿ ಇವಾಗ ಹೋಗೋಣ. ಓನಪ್ಪ, ಆ ನನ್ ಮಗನೂ ರೆಡಿಯಾಗಿ ಕೂರ್ಸ್ಕೊಂಡಿದೀನಿ. ಮಳೆ ಅಂತೂ ಬೆಂಗಳೂರಲ್ಲಿ ಬರ್ತಾನೆ ಇದೆ, ಸ್ಟಾಪೇ ಆಗ್ತಾ ಇಲ್ಲ ಇವತ್ತು. ಹ್ಮ್ ನೋಡಿ ಲೇಟ್ ಆಗ್ಬಿಟ್ಟಿದೆ, ಬಟ್ ಮಳೆ ಬರ್ತಿದೆ ಅನ್ಬಿಟ್ಟು ನಾನು ವೇಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗಿನ ಜಾವದಿಂದ ಕಂಟಿನ್ಯೂಸ್ ಬರ್ತಾನೆ ಇದೆ. ಏನು ಏನಪ್ಪಾ ಹೋಗೋಣ? ಹ್ಮ್ ಅಕ್ಕ ಕರ್ಕೊ ಬರಕ್ ಹೋಗೋಣ? ಹ್ಮ್ ಸರಿ. ಯಾಕೋ ಮಳೆ ಬಿಡಂಗ್ ಕಾಣಲ್ಲ.
ನೋಡ್ರಿ ಇವ್ನ ಹೆಂಗ್ ರೆಡಿ ಮಾಡ್ಬಿಟ್ಟಿದೀನಿ. ಈ ಟೋಪಿನೇ ಹಾಕಿಸ್ಕೊಳಲ್ವಲ್ಲ, ಇವನು ಹಾಕ್ಸ್ಕೊಳಲ್ಲ, ನನ್ನ ಮಕ್ಕಳು ಹಾಕ್ಸ್ಕೊಳಲ್ಲ.
ಇವಾಗ ಸ್ವಲ್ಪ ಆಚೆ ಹೋಗ್ಬೇಕು. ಏನಕ್ಕಪ್ಪ ಅಂತಂದ್ರೆ ಅದು ಈ ಮಳೆಲಿ ನಾಳೆ ನನ್ನ ಮಗಳು ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡ್ತಾರೆ ಆಯ್ತಾ. ಆ ಆರೆಂಜ್ ಗ್ರೀನ್ ಅಂದ್ಬಿಟ್ಟು ಕಲರ್ ಎಲ್ಲ ಸೆಟ್ ಮಾಡಿದ್ದಾರೆ. ನನ್ನ ಮಗಳಿಗೆ ಗ್ರೀನ್ ಕಲರ್ ಬಂದಿದೆ. ಗ್ರೀನ್ ಕಲರ್ ಡ್ರೆಸ್ ಒಂದೂ ಇಲ್ಲ ನನ್ನ ಮಗಳ ಹತ್ರ. ಇವಾಗ ಹಾಕೊಂಡು ಹೋಗ್ಲಿಲ್ಲ ಅಂದ್ರೆ ಚೆನ್ನಾಗ್ ಕಾಣಿಸಲ್ಲ. ಏನ್ ಮಾಡೋದು, ಮನೇಲಿ ಯಾವ್ದಾದ್ರು ಇದ್ಯಾ ಅಂತ ಎಲ್ಲಾ ಸರ್ಚ್ ಮಾಡ್ದೆ, ಯಾವ್ದೂ ಸಿಕ್ಲಿಲ್ಲ. ಅದಕ್ಕೆ ಆಚೆ ಹೋಗಿ ತಗೊಂಡ್ಬರ್ಬೇಕು. ಆನ್ಲೈನ್ ಅಂತೂ ಒನ್ ಒನ್ ಡೇ ಡೆಲಿವರಿ ಯಾವ್ದು ಇರ್ಲಿಲ್ಲ. ನಿನ್ನೆ ಎಲ್ಲ ಫುಲ್ ಚೆಕ್ ಮಾಡ್ದೆ ನಾನು. ಇವಾಗ ನೋಡಿ ಮಳೆ ಹೆಂಗೆ ಬರ್ತಾನೆ ಐತೆ. ಗಾಡಿ ಎತ್ತಲ್ಲ ಬಿಡಿ, ನಾನೀಗ ಬಸ್ಸಲ್ಲಿ ಆಟೋದಲ್ಲಿ ಹೋಗ್ಬೇಕು ಇವಾಗ. ಅದಕ್ಕೆ ವೆಯ್ಟ್ ಮಾಡ್ಕೊಂಡ್ ಕೂತಿದೀನಿ. ಆಲ್ರೆಡಿ ಟೈಮ್ ಬಂದು ನಾಲ್ಕು ಕಾಲಾಗಿದೆ. ಅಂಗಡಿಗೇನೋ ಹೋಗ್ಬಿಡ್ಬೋದು, ಅಂಗಡಿ ಎಲ್ಲ ಓಪನ್ ಇರುತ್ತೆ. ಬಟ್ ಇಲ್ಲಿಂದ ನಾವು ಆಚೆ ಹೋಗೋದೇ ನಮ್ಗೆ ಪ್ರಾಬ್ಲಮ್ ಈ ರೈನಿ ಸೀಸನ್ ಎಸ್ಪೆಷಲಿ. ನೋಡಿ ನಮ್ದು ಹೆಂಗೆ ಗೋಳ್ ಅಂದ್ರೆ, ಮಳೆಗಾಲ ಬಂತು ಅಂದ್ರೆ ಅಯ್ಯೋ ಬಿಸಿಲು ಬೇಕು ಅಂತೀವಿ, ಬಿಸಿಲು ಬಂದ್ರೆ ಅಯ್ಯೋ ಮಳೆನೇ ಬಂದ್ಬಿಟ್ರೆ ಸಾಕಪ್ಪ ಈ ಶೆಕೆ ತಡ್ಕೊಳಕ್ ಆಗಲ್ಲ ಅಂತೀವಿ. ಹಿಂಗೆ ಒಂದೊಂದ್ ಸೀಸನ್ಗೂ ಒಂದೊಂದ್ ಗೋಳ್ಗಳು ನಮ್ಗೆ. ಹಿಂಗೆ ಮಳೆ ಜರಿ ಹಿಡ್ಕೊಂಬಿಟ್ರೆ ಎಲ್ಲೂ ಆಚೆ ಹೋಗಕ್ಕಾಗಲ್ಲ, ಬರಕ್ಕಾಗಲ್ಲ. ಹಂಗೂ ಹಿಂಗೂ ಸಾಹಸ ಮಾಡಿ ಹೋಗ್ಬಿಡ್ತೀನಿ ಇವಾಗ. ಸುಮ್ನೆ ಕುತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ. ಆಮೇಲೆ ನಾಳೆ ಎಲ್ಲಾ ಮಕ್ಳು ಹಾಕೊಬಿಡ್ತಾರೆ, ನನ್ ಮಕ್ಳು ಡಿ ನನ್ ಮಗಳು ಡಿಫ್ರೆಂಟ್ ಆಗಿ ಹೋಗ್ಬಿಡ್ತಾಳೆ. ಸುಮ್ನೆ ಯಾಕೆ ಅಲ್ವಾ? ನಮ್ದು ಇದು ಮೆಟ್ಲು ವಾಟರ್ ಫಾಲ್ಸ್ ತೋರಿಸ್ತೀನಿ.
ಅಂತೂ ಮಳೆಲೇ ಹೆಂಗೋ ಟ್ರೆಂಡ್ಸಿಗೆ ರೀಚ್ ಆದೆ. ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು ನೋಡಿ. ಫೆಸ್ಟಿವ್ ಸೀಸನ್ ಆಗಿರೋದ್ರಿಂದ ತುಂಬ ಬೇಗನೆ ಹೋಗಿ ತಗೊಬೇಕು, ಇಲ್ಲಾಂದರೆ ಎಲ್ಲನೂ ಕಲರ್ಸ್ ಆ ಥರ ಎಲ್ಲ ಖಾಲಿ ಆಗ್ಬಿಡುತ್ತೆ, ಸೈಜಸ್ ಆಗಿರ್ಬೋದು. ನನಗಂತೂ ಟ್ರೆಂಡ್ಸಿಗೆ ಹೋದರೆ ಏನೋ ಒಂಥರ ಖುಷಿ, ಎಲ್ಲನೂ ತಗೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸು ಅಷ್ಟೇ. ನಾನು ಸುಮಾರು ವರ್ಷದಿಂದ ತಗೊತಾ ಇದ್ದೀನಲ್ಲ, ಚೆನ್ನಾಗಿರುತ್ತೆ. ಮಕ್ಕಳು ಡೈಲಿ ವೇರ್ಗೂ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಏನು ಹೇಳ್ತೀನಿ ಅಂದರೆ, ಮಕ್ಕಳು ಬಟ್ಟೆ ತುಂಬಾ ಅಫೋರ್ಡಬಲ್ ಆಗಿ ಸಿಗುತ್ತೆ, ಹೋಗಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಕೂಪನ್ಸು ಕೂಡ ಕೊಡ್ತಾರೆ ಅಲ್ವಾ, ಅದರಿಂದ ನಮ್ಗೆ ಯೂಸು ಕೂಡ ಆಗುತ್ತೆ.
ಆ್ಯಂಡ್ ಡಿಸ್ಕೌಂಟ್ಸು ಅಷ್ಟೇ, ತ್ರೀ ಸಿಕ್ಸ್ಟಿ ಫೈವ್ ಡೇಸು ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಇರುತ್ತೆ ಫೆಸ್ಟಿವಲ್ಲಿ. ಸೊ ಫೈನಲಿ ಎಲ್ಲನೂ ಶಾಪ್ ಮಾಡಿಕೊಂಡು, ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೆಲ್ಲ ಮಾಡ್ತೀನಿ ಅಂತ. ಹೇಳ್ತೀನಿ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ. ತೊಗೊಂಡು ಆಚೆ ಬಂದರೆ ಮಳೆ.
ನಾನು ನನ್ನ ಮಗಳಿಗೆ ಕೃಷ್ಣನ್ ಡ್ರೆಸ್ದು ಹುಡುಕ್ತಾ ಇದ್ದೆ. ನನ್ನ ಅದೃಷ್ಟಕ್ಕೆ ನೋಡಿ ಇಲ್ಲೇ ಸಿಕ್ಬಿಡ್ತು. ಬನ್ನಿ ಶಾಪು ತೋರಿಸ್ತೀನಿ ಹೆಂಗಿದೆ ಅದರಲ್ಲಿ ಅಂತ ಅಂದ್ಬಿಟ್ಟು.
बाईस चौबीस चौबीस अठारह ಏಯ್ಟೀನ್ ನಿಮಗೆ. ಹ್ಞೂ
ಮೂರುವರೆ ಅಂದರೆ ನಾಲ್ಕಕ್ಕೆ ನೋಡಿ ಸೈಜ್.
ಇದು ಆಗುತ್ತೆ.
ಸೈಜ್ ಸೈಜ್
ಹಾಂ, ಇದು ಸೈಜ್ ಆಗುತ್ತೆ.
ತೋರಿಸಿ, ಹಿಂಗೆ ತೋರಿಸಿ ಅಂಕಲ್. ಕ್ಯಾಮ್
ಟ್ವೆಂಟಿ
ಆಗುತ್ತಾ?
ಹ್ಞೂ, ಇಲ್ಲಿ ಇದೆಯಾ ದೊಡ್ಡ?
ಇನ್ನೊಂದು ಸೈಜ್ ದೊಡ್ಡದು ತೋರಿಸಿ. ಡಿಸೈನ್ ಒಂದೇ ಥರನಾ?
ಯಾವ ಕಲರ್ ಬೇಕು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಇದೆಲ್ಲ ಸಪ್ರೇಟ್ ಸಪ್ರೇಟ್ ಕೊಡ್ತೀರಾ?
ಹ್ಞೂ, ಅದೆಲ್ಲ ಸಪ್ರೇಟ್. ಶಾಲೆಲ್ಲ ಇದ್ರಲ್ಲಿ ಇರುತ್ತಾ?
ಅಣ್ಣ, ಇದು ಎಷ್ಟಾಗುತ್ತೆ?
ಆಮೇಲೆ ಪುಡಿಯಲ್ಲ ಅಡ ನಂಬರ್ ಅರಗಿ ಹೋಗಿ ನವಿ ಮಗ ಏನು
बीस नंबर है।
ಸಾಕಲ್ಲ?
बीस नंबर।
ನೆಕ್ಸ್ಟ್ ಓಕೆ, ಬೇರೆ ಕಿಟ್ಟು ತಗೊಳ್ಳಿ. ಕಿಟ್ಟು ಬೇಡವಾ?
साढ़े चार रुपये।
વીસ તો બાવીસ. ಓಕೆ, ಕಲರ್ ಮಾಡ್ಕೊಳ್ಳಿ.
ಫೋರ್ ಇಯರ್ಸ್ಗೆ ಆಗುತ್ತಾ?
ಹ್ಞೂ.
ಸೈಜ್ ಇಲ್ಲಿ ಇದೆ.
ಹಾಂ, ಇದು ಇದು ತೋರಿಸಿ.
ಇದು ಪ್ಯಾಂಟ್.
ಈ ಕಾಟನಾ ಇದು?
ಹ್ಞೂ.
ಹ್ಞೂ.
ಬಟ್ಟೆಗಳು ತಗೊಂಡು ಅಲ್ಲಿಂದ ಒಂದೇ ಉಸ್ರಿಗೆ ಓಡ್ ಬಂದಿದ್ದೀನಿ ನೋಡಿ. ಯಾಕಂದ್ರೆ ಟಿ ವಿ ಇನ್ಸ್ಟಾಲೇಷನ್ಗೆ ಬಂದಿದ್ದು, ಅದು ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಕಳಿಸ್ತಾರೆ. ನಾನು ಸ್ವಲ್ಪ ಸೆಟ್ಟಿಂಗ್ಸು ಹೆಂಗ್ ವರ್ಕ್ ಆಗುತ್ತೆ ಅದೆಲ್ಲ ನೋಡ್ಕೊಬೇಕಿತ್ತು. ಎಲ್ಲನೂ ನೋಡಿದೆ. ಆ್ಯಂಡ್ ನಮ್ಮಪ್ಪ ನಾಟಕ ಮಾಡ್ತಾರೆ ಅಂತ ಹೇಳಿದ್ದೀನಲ್ಲ, ಒಂದು ಐನೂರು ಮೇಲ್ ಮಾಡಿದ್ದಾರೆ, ಅದೆಲ್ಲ ಹಾಕ್ಸ್ಕೊಂಡು ನೋಡ್ತಾ ಇದ್ರು ಕುತ್ಕೊಂಡು. ಆ್ಯಂಡ್ ನೋಡಿ, ಇದು ಒಂದೇ ಒಂದು ಗ್ರೀನ್ ಕಲರ್ ಬೇಕು ಅಂತ ನಾನು ಹೋಗಿದ್ದಿದ್ದು, ಬಟ್ ಏನೇನೆಲ್ಲ ಪರ್ಚೇಸ್ ಮಾಡ್ಕೊಂಡ್ ಬಂದಿದ್ದೀನಿ ಇವಾಗ ತೋರಿಸ್ತೀನಿ ಬನ್ನಿ ನಿಮಗೂ ಕೂಡ.
ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because ಮಳೆ ಬೇರೆ ಬರ್ತಿತ್ತು ಆ್ಯಂಡ್ ಟಿ ವಿ ಇನ್ಸ್ಟಾಲೇಷನ್ ಎಲ್ಲ ಮಾಡಿದ್ರಲ್ಲ. ಇವಾಗ ನಾನು ಏನೇನೆಲ್ಲ ತಗೊಂಡ್ ಬಂದಿದ್ದೀನಿ ಅಂತ ತೋರಿಸ್ತೀನಿ ಆಯ್ತಾ. ನಿಮಗೂ ಕೂಡ ಇವಾಗ ಹಬ್ಬದ ಸೀಸನ್ ಅಲ್ವಾ, ಹೋಗಿ ತಗೊಳ್ಳೋದಕ್ಕೆ ಆ, ಒಂದು ಅನುಕೂಲ ಆಗ್ಬೋದು ಅಂತ. ನಾನು ನನ್ನ ಮಗಳು ಬಟ್ಟೆ ಮಾತ್ರ ತಗೊಳಕ್ ಹೋದೆ, ಬಟ್ ಏನೇನೆಲ್ಲ ತಗೊಂಡ್ ಬಂದಿದ್ದೀನಿ ಅಂತ ವಿತ್ ಪ್ರೈಸ್ ಹೇಳ್ತೀನಿ. ಫಸ್ಟು ನನ್ನ ಮಗನ್ ತೋರಿಸ್ತೀನಿ ನೋಡಿ. ಈ ತರ ಒಂದು ಸೆಟ್ ಸಿಕ್ತು ನನಗೆ, ತುಂಬಾ ಚೆನ್ನಾಗಿದೆ. ಕಾಟನ್ನು ನೋಡಿದ ತಕ್ಷಣ ಇಷ್ಟ ಆಗೋಯ್ತು ನನಗೆ, ಅದಕ್ಕೆ ಇದೆರಡು ತಗೊಂಡಿದ್ದೀನಿ. ಇದು ಪ್ರೈಸ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ಇದೆ ಆಯ್ತಾ. ಆಮೇಲೆ ನೆಕ್ಸ್ಟು ಇದು ನನ್ನ ಮಗಳದು ಈ ರೀತಿ ಫ್ರಾಕು. ಇದು ನನ್ನ ಮಗಳಿಗೂ ನನ್ನ ಮಗನಿಗೂ ಮ್ಯಾಚಿಂಗ್ ಆಗಲಿ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಇದು ಪ್ರೈಸ್ ಬಂದು ನೈನ್ ಹಂಡ್ರೆಡ್ ಇದೆ. ಇದು ಆಕ್ಚುಲಿ ಒಂಥರ ಕ್ರೀಮಿಶ್ ಬರುತ್ತೆ, ಫೋಟೋದಲ್ಲಿ ಹೆಂಗ್ ಕಾಣಿಸ್ತಿದೆ ಗೊತ್ತಿಲ್ಲ. ಆ್ಯಂಡ್ ನೆಕ್ಸ್ಟ್ ಇದು ಒಂದು ಫಾರ್ಮಲ್ ಪ್ಯಾಂಟ್ ನನ್ನ ಮಗಳಿಗೆ ನೋಡಿ ಈ ಥರ ಬರುತ್ತೆ. ಇದು ಬಂದು ಸಿಕ್ಸ್ ಹಂಡ್ರೆಡ್ ಏನೋ ಇದೆ. ಎಲ್ಲಾನು ಎಲ್ಲಾನು ಟ್ರೆಂಡ್ಸಲ್ಲೇ ತಗೊಂಡಿರೋದು ನಾನು. ಆಮೇಲೆ ಅದಕ್ಕೆ ಇದನ್ನ ತಗೊಂಡಿದ್ದೀನಿ ನಾನು. ಇದು ಕ್ಯೂಟಾಗಿತ್ತು ಅಂತ ತಗೊಂಡೆ. ಇದು ಫೋರ್ ಹಂಡ್ರೆಡು. ಚೆನ್ನಾಗಿದೆ, ಇದೊಂಥರ ಮೆಟೀರಿಯಲ್ಲು ಚೆನ್ನಾಗಿದೆ, ಸಾಫ್ಟಾಗಿ ನನ್ನ ಮಗಳಿಗೆ. ಆ್ಯಂಡ್ ಇದು ಒಂದು ಪ್ಯಾಂಟ್ ಈ ಥರ ಬರುತ್ತೆ. ಆ್ಯಕ್ಚುಲಿ ಪ್ಯಾಂಟು ಹಿಂಗಿರೋದು ತಗೋಬೇಕು. ಇದು ನನ್ನ ಹಸ್ಬೆಂಡ್ ಹೇಳಿದ್ದು, ಈ ಥರ ಇರೋದು ತಗೋ ಯಾವಾಗಲೂ ಅಂತ ಅಂದ್ಬಿಟ್ಟು. ಇದು ಒಂದು ಟೂ ಫಾರ್ಟಿ ನೈನು. ಸೊ ಇದು ಫೋರ್ ಹಂಡ್ರೆಡ್ ಏನೋ ಇದೆ. ಆ್ಯಂಡ್ ನೆಕ್ಸ್ಟು
ಸೊ ಇಷ್ಟನ್ನು ನನ್ನ ಮಕ್ಳಿಗೆ ತಗೊಂಡಿದ್ದೀನಿ ಆಯ್ತಾ. ಇವಾಗ ನೆಕ್ಸ್ಟ್ ಏನ್ ತಗೊಂಡೆ ಅಂತ ತೋರಿಸ್ತೀನಿ. ನೀವೇ ನಗ್ತಿರೋ ಆಶ್ಚರ್ಯ ಬೀಳ್ತಿರೋ ಗೊತ್ತಿಲ್ಲ, ನಿಮ್ಮಲ್ಲೂ ಯಾರಾದ್ರೂ ಈ ತರ ನಂತರ ಇದೆ ಕಮೆಂಟ್ ಮಾಡಿ ಆಯ್ತಾ. ಆ್ಯಕ್ಚುಲಿ ನಾನು ನನಗೆ ತಗೋಬೇಕು ಅಂತ ಏನು ಪ್ಲ್ಯಾನ್ ಇರಲಿಲ್ಲ, ಬಟ್ ನೋಡ್ತಾ ಇದ್ದೆ, ತುಂಬಾನೇ ಆಫರ್ಸ್ ಇತ್ತು, ಹಾಗಾಗಿ ತಗೊಂಡೆ. ಇದೊಂದು ಜಾಗಿಂಗ್ ಪ್ಯಾಂಟ್ ಥರ ತಗೊಂಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ ಇದು ಆಯ್ತಾ. ಫಸ್ಟ್ ಎಲ್ಲ ತೋರಿಸ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ಏನ್ ಇದ್ರದ್ದು ಅಂತ ಕತೆ. ಇದು ಬಂದು ಸಿಕ್ಸ್ ಫಾರ್ಟಿ ನೈನು ಆಯ್ತಾ. ಅದಾದ್ಮೇಲೆ ನೋಡಿ ಇದು ಒಂದು ತಗೊಂಡಿದ್ದೀನಿ. ಇದು ಮೆಟೀರಿಯಲ್ ಚೆನ್ನಾಗಿದೆ ಆ್ಯಕ್ಚುಲಿ ಮೆಟೀರಿಯಲ್ಲು. ಇದು ಅಷ್ಟೇನೆ, ಎಲ್ಲಾನು ಟ್ರೆಂಡ್ಸ್ತೇನೆ. ಫೋರ್ ಹಂಡ್ರೆಡ್ ಏನೋ ಬಿದ್ದಿದೆ ಇದು. ಆ್ಯಂಡ್ ಇದು ಒಂದು ಕ್ಯೂಟ್ ಆಗಿರೋ ಟಾಪ್ ತಗೊಂಡಿದ್ದೀನಿ, ಚೆನ್ನಾಗಿತ್ತು ಅಂತ. ಕ್ರಾಪ್ ಟಾಪ್ ಏನೋ ಬರುತ್ತೆ ಇದು. ಇದು ಅಷ್ಟೇ ಕೂಲ್ ವೈಬ್ಸ್, ಇದು ಅಷ್ಟೇ ತ್ರೀ ನೈಂಟಿ ನೈನು ಆಯ್ತಾ. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಈ ಥರ ಪ್ಯಾಂಟ್ ಬರುತ್ತೆ ನೋಡಿ, ಇಲ್ಲಿ ಹಿಂಗಿದೆ ಈ ಥರ. ಇದು ಬಂದು ಸಿಕ್ಸ್ ಹಂಡ್ರೆಡು. ಆಮೇಲೆ ಇದರ ಒಂದು ಮ್ಯಾಚಿಂಗ್ ಈ ಟಾಪ್ ತಗೊಂಡಿದ್ದೀನಿ ನಾನು. ಇದೊಂಥರ ಕಂಪ್ಲೀಟ್ ನೆಟ್ಟೆಡ್ ಬರುತ್ತೆ ಆಯ್ತಾ. ಇದು ಒಂದು ಸೆವೆನ್ ಹಂಡ್ರೆಡ್ ಏನೋ ಬೀಳುತ್ತೆ. ಸೊ ಏನ್ ಗೊತ್ತಾ, ಇವಾಗ ಇಷ್ಟೆಲ್ಲ ತಗೊಂಡ ಟ್ರೆಂಡ್ಸಲ್ಲಿ ಮಕ್ಳದೇನೋ ಸರಿ ಸರಿ ಹೋಯ್ತು. ಇವಾಗ ನಂದು ನಾನು ತಗೊಂಡಿರೋದು ಸೈಜಸ್ಸು ಮತ್ತೆ ಇಯರ್ಸು ಎಷ್ಟ್ರದ್ದು ಗೊತ್ತಾ? ಇರಿ ಒಂದು ನಿಮಿಷ. ಇದು ಮತ್ತೆ ಇದೆರಡು ಪ್ಯಾಂಟು ಕಿಡ್ಸ್ ಸೆಕ್ಷನಲ್ಲಿ ತಗೊಂಡಿದ್ದೀನಿ ನಾನು. ತರ್ಟೀನ್ ಟು ಫೋರ್ಟೀನ್ ಇಯರ್ಸಲ್ಲಿ ಸಿಕ್ತು ಒಂದು, ಆ್ಯಂಡ್ ಇನ್ನೂ ಒಂದು ನೈನ್ ಟು ಟೆನ್ ಇಯರ್ಸಲ್ಲಿ ಸಿಕ್ತು. ಅದು ಏನಕ್ಕೆ ಅಂತಂದರೆ ಕೆಲವೊಂದ್ಸಲಿ ನಮ್ಮ ವುಮೆನ್ಸ್ ಸೆಕ್ಷನಲ್ಲಿ ಇವಾಗ ನೋಡಿ ಕೆಲವರು ನಂತರ ಸಣ್ಣ ಇರ್ತಾರೆ, ಆ ಹಂಗ ಕಿಡ್ಸ್ ಬಟ್ಟೆಗಳೇ ಆಗುತ್ತೆ. ಕಿಡ್ಸ್ ಅಂದ್ರೆ ಸ್ವಲ್ಪ ದೊಡ್ಡದಾಗಿರ್ಬೇಕು. ನನಗೆ ನೋಡಿ ಇದು ನಾನು ಹಾಕೊಳ್ಳೋ ಸೈಜಲ್ಲೇ ಸಿಕ್ತು. ಮತ್ತೆ ಇದು ನೋಡಿ ಒಂದು ತರ್ಟೀನ್ ಟು ಫೋರ್ಟೀನ್ ಇಯರ್ಸ್ ಅಂತ ಅಂದ್ರೆ ನೋಡಿ ಇಷ್ಟುದ್ದ ಇದೆ, ಇಷ್ಟುದ್ದ ಐತೆ. ಫೋರ್ಟೀನ್ ಇಯರ್ಸ್ ಮಕ್ಕಳು ಕೆಲವರು ಉದ್ದ ಇರ್ತಾರೆ, ಬಟ್ ನನಗಂತೂ ತುಂಬಾ ಚೆನ್ನಾಗಿ ಬಟ್ಟೆ ಸಿಕ್ತು. ಇದೆಲ್ಲ ಬಂದ್ಬಿಟ್ಟು ನಮ್ಮ ಸೈಜು ಆಯ್ತಾ. ಇದು ಇದು ಈ ಮೂರು ನಮ್ಮ ವುಮೆನ್ಸ್ ಸೈಜು. ಇದೆರಡು ಪ್ಯಾಂಟ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂದ್ಬಿಟ್ಟು ಸೆಕ್ಷನ್ ಅಲ್ಲಿ ತಗೊಂಡ್ಬಿಟ್ಟೆ ನಾನು. ಅಂಡ್ ಇನ್ನೂ ಒಂದು ಏನು ಅಂತಂದ್ರೆ, ಸುಮಾರು ಸಲ ನಾನು ನಾನು ಸ್ವಲ್ಪ ಸಣ್ಣನೇ ಇರ್ತಿದ್ದೆ ಅಲ್ವಾ, ಅವಾಗ ನನಗೇನಾದ್ರು ಇಷ್ಟಪಟ್ರೆ ಇಲ್ಲ ಏನಾದ್ರು ಮಕ್ಕಳು ಸೈಜಲ್ಲೇ ಸಿಕ್ಬಿಟ್ರೆ ಆ ತಗೊಂಡ್ಬಿಡ್ತಿದ್ದೆ ನಾನು. ನನ್ನ ಥರನೇ ನೀವು ಕೂಡ ಇರ್ತೀರ ಸುಮಾರು ಜನ, ಕಮೆಂಟ್ ಮಾಡಿ ನನಗೆ, ಆಯ್ತಾ. ಆಮೇಲೆ ಇವಾಗ ಇಷ್ಟೆಲ್ಲ ತಗೊಂಡಿದ್ದು ಎಷ್ಟಾಯ್ತಪ್ಪ ಬಿಲ್ಲು ಅಂತಂದ್ರೆ, ಡಿಸ್ಕೌಂಟ್ ಎಲ್ಲ ಹೋಗಿ ಟೂ ಫೋರ್ ನೈನ್ ಸೆವೆನ್ ನೋಡಿ. ಒಂದು ಹನ್ನೆರಡು ಐಟಮ್ ಏನೋ ಇದೆ. ತುಂಬಾ ಅಂದ್ರೆ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಸಿಕ್ತು ನನಗೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ, ಎರಡೂವರೆ ಸಾವಿರ ಆಯಿತು ಇದಕ್ಕೆ. ನಿಜ ಒಂದು ಟಾಪ್ ತಗೊಳಕ್ ಹೋಗ್ಬಿಟ್ಟು ಎಷ್ಟು ಬಿಲ್ ಮಾಡ್ಕೊಂಡ್ ಬಂದಿದ್ದೀನಿ ನೋಡಿ ನಾನು. ಆಮೇಲೆ ಅದ್ರ ಜೊತೆಗೆ ಕೂಪನ್ಸ್ ಬೇರೆ ಕೊಟ್ಟವ್ರೆ, ತಿರ್ಗಾ ಒಂದು ಶಾಪಿಂಗ್ ಮಾಡಿ ಅಂತ ಅಂದ್ಬಿಟ್ಟು. ಸುಮಾರು ಜನ ಗೊತ್ತಿರುತ್ತೆ ಟ್ರೆಂಡ್ಸ್ ಅಲ್ಲಿ ಈ ತರ ಕೂಪನ್ಸ್ ಕೊಡ್ತಾರೆ ಅಂದ್ಬಿಟ್ಟು. ಇವಾಗ ಸಪೋಸ್ ಒಂದ್ ಮೂರ್ ಸಾವಿರ ಶಾಪಿಂಗ್ ಮಾಡಿದ್ರೆ ನನ್ನ ಹತ್ರ ಮೂರ್ ಕೂಪನ್ ಇದೆ, ಒಂದೂವರೆ ಸಾವಿರ ಡಿಡಕ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಕೂಪನ್ಗೋಸ್ಕರ ಇನ್ನೊಂದ್ಸಲಿ ಶಾಪಿಂಗ್ ಮಾಡ್ಲಿ ಬಂದು ಅಂದ್ಬಿಟ್ಟು ಟೆಕ್ನಿಕ್ ಅವ್ರದ್ದು ಅಲ್ವಾ, ಹಂಗೆ. ಇವಾಗ ಅಟ್ ಲಾಸ್ಟ್ ನೋಡಿ, ಇದು ಒಂದು ಕೃಷ್ಣ ಜನ್ಮಾಷ್ಟಮಿ ಬರ್ತಿದೆ ಅಲ್ವಾ, ನನ್ನ ಮಗಳು ಸ್ಕೂಲಲ್ಲಿ ಕೃಷ್ಣ ರಾಧೆ ಈ ತರ ಏನಾದ್ರು ಅಟೈರ್ ಹಾಕೊಂಬನ್ನಿ ಅಂತ ಹೇಳಿದ್ರು. ನನ್ನ ಮಗಳು ಕೃಷ್ಣ ಹಾಕೋತೀನಿ ಅಂತ ಅಂದ್ಲು. ಸೊ ಹಂಗಾಗಿ ನಿಜ ನಾನು ಆನ್ಲೈನಲ್ಲೆಲ್ಲ ಹುಡುಕ್ತೆ ಗೊತ್ತಾ, ಎಲ್ಲ ಪ್ರೈಸ್ ಜಾಸ್ತಿ ಇತ್ತು. ಬಟ್ ನನಗೆ ಇದು ಸ್ಟೋರ್ ಬಂದು ನಾನು ಹೇಳಿದ್ದೀನಲ್ಲ, ಅಲ್ಲಿ ಸಿಕ್ತು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ, ಮೆಟೀರಿಯಲ್ಲು ಅಷ್ಟೇ ಫುಲ್ ಕಂಪ್ಲೀಟ್ ಈ ತರ ಬರುತ್ತೆ. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳಿಗೆ, ಆಗುಟ್ಟಿರೋ ಮಕ್ಕಳಿಗೆ ಎಲ್ಲರಿಗೂ ತುಂಬಾನೇ ಚೆನ್ನಾಗಿದೆ. ಯಾರಿಗಾರು ಬೇಕು ಅಂತಂದ್ರೆ ಹೋಗಿ ತಗೊಬೋದು. ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದು ಧೋತಿ, ಧೋತಿಗಳು ಸಪ್ರೇಟ್ ಎಲ್ಲ ಸಿಗುತ್ತೆ. ಫೈನಲಿ ಒಂದು ಒನ್ ಅವರ್ಗೆ ತ್ರೀ ತೌಸಂಡ್ ಉಡಿಸ್. ಅದಕ್ಕೆ ನಮ್ಮಪ್ಪ ಹೇಳೋದು, ನಿಂಗೆ ದುಡ್ಡಿನ ಮೇಲೆ ಏನು ಹಿಡ್ತಾ ಇಲ್ಲ ಕಣಮ್ಮ ಅಂತ. ಬಟ್ ತುಂಬ ಜಾಸ್ತಿ ಖರ್ಚು ಮಾಡಲೇಬೇಕು ಅಂದಾಗ ಮಾತ್ರ ಮಾಡ್ತೀನಿ. ಇದೆಲ್ಲ ಬೇಕಿತ್ತು, ಅದಕ್ಕೆ ಮಾಡಿದೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊಂತೀನಿ, ನನ್ನ ಶಾಪಿಂಗ್ ವ್ಲಾಗ್. ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನಾಳೆ ವಿಡಿಯೋ ಹಾಕ್ತೀನಿ ನೋಡಿ ಖಂಡಿತ, ಆಯಿತಾ.
ವಿತ್ ಪ್ರೈಸಸ್ ಹೇಳಿದ್ರೆ ನಿಮಗೂ ಕೂಡ ಅನುಕೂಲ ಆಗುತ್ತೆ ಹೋಗಿ ತಗೊಳಕ್ಕೆ ಅಂತ. ಏನ್ ಇನ್ನೊಂದು ಏನ್ ಗೊತ್ತಾ ಟಿಪ್ಸು, ಇದೆಲ್ಲ ಫಸ್ಟು ಕಲೆಕ್ಷನ್ಸ್ ಟ್ರೆಂಡಿಂಗ್ ಅಲ್ಲಿ ಬಂದಾಗ ಎಲ್ಲ thousand three hundred four hundred up to two thousand ವರ್ಗೂ ಇರುತ್ತೆ ಈ ತರ ಟ್ರೆಡಿಷನಲ್ ಅಟೈರ್ಸ್. ಅದೇ ನೀವು ಆಫರ್ಸ್ ಅಲ್ಲಿ ಹೋಗಿ ತಗೊಂಡ್ರೆ up to seventy percent offer ಸಿಗುತ್ತೆ ನಿಮ್ಗೆ. ಇದು ಬಂದು ಅದೇ ಹೇಳದ್ನಲ್ಲ, thousand four hundred five hundred ಇರೋದೆಲ್ಲ ಫಿಫ್ಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ಈ ಥರ ಎಲ್ಲ ಆಫರ್ ಸಿಗುತ್ತೆ ನಿಮಗೆ. ಇವಾಗ ಹಬ್ಬದ ಸೀಸನ್ ಆಗಿರೋದ್ರಿಂದ ಆರಾಮಾಗಿ ಹೋಗಿ ಪರ್ಚೇಸ್ ಮಾಡ್ಬೋದು ನೀವು. ನನಗಂತೂ ಏನ್ ಅನ್ಕೊಂತೀರೋ ಏನೋ ಗೊತ್ತಿಲ್ಲ, ಚಿಕ್ಕ ಮಕ್ಳು ಬಟ್ಟೆಲಿ ನೋಡಿ ಹೆಂಗ್ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ ನಾನು. ಬಟ್ ಕೆಲವೊಂದ್ಸಲಿ ಆ, ನಮ್ಮ ಸೆಕ್ಷನ್ನಲ್ಲಿ ಸಿಗೋದ್ಕಿಂತ ಇಲ್ಲಿ ಕ್ಯೂಟ್ ಕ್ಯೂಟ್ ಆಗಿ ಸಿಗುತ್ತೆ, ಅದು ಒಂದು ಇಷ್ಟ ಆಗುತ್ತೆ ನನಗೆ. So thank you so much ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ. Thank you.